ನಮಸ್ಕಾರ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮ ಅಭ್ಯಾಸಗಳಿಂದ ಒಂದು ಅರ್ಥಪೂರ್ಣ ಜೀವನದ ಕಡೆಗೆ ಹೇಗೆ ಸಾಗಬಹುದು? ಬನ್ನಿ, ನಮ್ಮ ಮೆದುಳಿನ ವೈಜ್ಞಾನಿಕ ಆಯಾಮಗಳನ್ನ ಅರ್ಥ ಮಾಡ್ಕೊಂಡು ಅದನ್ನ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಹೇಗೆ ಬದಲಾಯಿಸಬಹುದು ಅನ್ನೋದನ್ನ ನೋಡೋಣ.
ಯಾವತ್ತಾದ್ರೂ ಹೀಗೆ ಅನಿಸಿದ್ಯಾ? ಅಂದ್ರೆ ಒಂದು ಕೆಲ್ಸ ಮಾಡ್ಬೇಕು ಅಂತ ಚೆನ್ನಾಗ್ ಗೊತ್ತಿರುತ್ತೆ, ಆದ್ರೆ ನಮ್ಮ ಮೆದುಳು ಮಾತ್ರ ಅದಕ್ಕೆ ಸಹಕರಿಸದೆ ಬೇರೆ ಕಡೆಗೆ ಎಳೆಯುತ್ತಿರುವ ಹಾಗೆ. ಇದೊಂದು ಎಲ್ಲರಿಗೂ ಆಗೋ ಅನುಭವ ಅಲ್ವಾ?
ಹೌದು, ನೀವು ಕೇಳೋದು ಸರಿನೇ. ಆ ರೀತಿ ಆಗೋದ್ರಲ್ಲಿ ನಮ್ ತಪ್ಪೇನೂ ಇಲ್ಲ. ಯಾಕಂದ್ರೆ ನಮ್ಮ ಮೆದುಳು ಡಿಸೈನ್ ಆಗಿರೋದೇ ಹಾಗೆ. ಅದು ಯಾವಾಗ್ಲೂ ಶಕ್ತಿಯನ್ನ ಉಳಿಸೋಕೆ ಮತ್ತೆ ಅದಕ್ಕೆ ಈಗಾಗ್ಲೇ ಗೊತ್ತಿರೋ ದಾರಿಯಲ್ಲೇ ಹೋಗೋಕೆ ಇಷ್ಟಪಡುತ್ತೆ. ಸೊ ನಮ್ಮನ್ನ ನಾವು ದೂಷಿಸ್ಕೊಳ್ಳೋ ಬದಲು ಇದರ ಹಿಂದಿನ ಕಾರಣ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ.
ನೋಡಿ, ಈ ಒಂದು ಮಾತಿದೆಯಲ್ಲ, ಇದು ಇಡೀ ವಿಷಯದ ಸಾರಾಂಶವನ್ನೇ ಹೇಳ್ಬಿಡುತ್ತೆ. ನಾವು ನಮ್ಮ ಮೆದುಳಿನಿಂದ ಕಂಟ್ರೋಲ್ ಆಗಿಲ್ಲ, ಬದಲಿಗೆ ನಾವು ಅದಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೀವಿ. ಹಾಗಾದ್ರೆ ಒಮ್ಮೆ ಕೊಟ್ಟ ಟ್ರೈನಿಂಗನ್ನ ಖಂಡಿತ ಮತ್ತೆ ಬದಲಾಯಿಸಬಹುದು ಅಲ್ವಾ?
ಹಾಗಾದ್ರೆ ಬನ್ನಿ, ಆ ರೀಟ್ರೇನಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ಸುಮ್ನೆ ಸಮಸ್ಯೆಯ ಬಗ್ಗೆ ಮಾತಾಡೋದಷ್ಟೇ ಅಲ್ಲ, ಅದಕ್ಕೆ ಒಂದು ಸ್ಪಷ್ಟವಾದ ವೈಜ್ಞಾನಿಕ ಪರಿಹಾರದ ಚೌಕಟ್ಟನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಮೊದ್ಲೇದಾಗಿ ಒಂದು ದೊಡ್ಡ ತಪ್ಪು ತಿಳುವಳಿಕೆಯನ್ನ ಸರಿ ಮಾಡ್ಕೊಳ್ಳೋಣ. ನಾನು ಇರೋದೇ ಹೀಗೆ, ನಾನು ಬದ್ಲಾಗೋಕೆ ಆಗಲ್ಲ ಅಂತ ಅನ್ಸತ್ತಲ್ಲ, ಯಾಕೆ ಹಾಗನ್ಸತ್ತೆ? ಅದರ ಮೂಲ ಏನು?
ಯೋಚನೆ ಮಾಡಿ ನೋಡಿ, ಇದೆಲ್ಲ ನಮ್ಮ ಡಿಎನ್ಎಯಲ್ಲೇ ಇದೆ. ನನ್ನ ಪರ್ಸನಾಲಿಟಿ ಟೆಸ್ಟ್ ಹೀಗೆ ಹೇಳುತ್ತೆ, ಅಥವಾ ನಾನು ಚಿಕ್ಕವಳಿಂದನೂ ಹೀಗೇ ಅಂತ ಹೇಳ್ಬಿಡ್ತೀವಿ. ಇದೆಲ್ಲ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದು ನಿಜ, ಆದ್ರೆ ಅವೇ ನಮ್ಮ ಭವಿಷ್ಯವನ್ನ ನಿರ್ಧರಿಸುತ್ತೆ ಅನ್ನೋದು ಮಾತ್ರ ಸುಳ್ಳು. ಇವೆಲ್ಲ ನಾವು ಪ್ರಯತ್ನ ಪಡದಂತೆ ತಡೆಯುವ ಮಾನಸಿಕ ಗೋಡೆಗಳಷ್ಟೇ.
ಆದರೆ ವಿಜ್ಞಾನ ಹೇಳೋದು ಬೇರೆಯೇ ಕಥೆ. ಒಂದು ತುಂಬಾನೇ ಪವರ್ಫುಲ್ಲಾದ ಸತ್ಯ. ಅದೇಂತೆಂದ್ರೆ, ನಮ್ಮ ಮೆದುಳು ಕಲ್ಲಿನ ಹಾಗೆ ಸ್ಥಿರವಾಗಿಲ್ಲ, ಅದು ಬದಲಾಗಬಲ್ಲದು. ಇದನ್ನೇ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರೆಯೋದು. ಸರಳವಾಗಿ ಹೇಳೋದಾದ್ರೆ, ನಮ್ಮ ಮೆದುಳು ಒಂದು ರೀತಿ ಜೇಡಿಮಣ್ಣಿನ ಹಾಗೆ. ನಮ್ಮ ಪ್ರತಿಯೊಂದು ಆಲೋಚನೆ, ಅನುಭವ ಮತ್ತು ಕೆಲ್ಸಕ್ಕೆ ತಕ್ಕಂತೆ ಅದು ತನ್ನ ಆಕಾರವನ್ನ, ಅಂದ್ರೆ ತನ್ನ ಸಂಪರ್ಕಗಳನ್ನ ಬದಲಾಯಿಸ್ಕೊಳ್ತಿರುತ್ತೆ.
ಆದ್ರೆ ಇಲ್ಲೊಂದು ಮುಖ್ಯವಾದ ವಿಷಯ ಇದೆ. ಸುಮ್ನೆ ಮನ್ಸಲ್ಲಿ ಅನ್ಕೊಂಡ್ರೆ ಮೆದುಳು ಬದ್ಲಾಗೋದಿಲ್ಲ. ಅದಕ್ಕೆ ಸರಿಯಾದ ಟ್ರೈನಿಂಗ್ ಕೊಡಬೇಕು. ನಾವು ಉದ್ದೇಶಪೂರ್ವಕವಾಗಿ ಮತ್ತೆ ಮತ್ತೆ ಪ್ರಯತ್ನ ಪಟ್ಟಾಗ ಮಾತ್ರ ನಮ್ಮ ಮೆದುಳಿಗೆ ಯಾವುದು ಮುಖ್ಯ ಅಂತ ಗೊತ್ತಾಗತ್ತೆ ಮತ್ತು ಅದು ಬದ್ಲಾಗೋಕೆ ಶುರು ಮಾಡುತ್ತೆ.
ಹಾಗಿದ್ರೆ ಒಳ್ಳೇದು ಮಾಡ್ಬೇಕು ಅಂತ ಗೊತ್ತಿದ್ರೂ ಯಾಕಿಷ್ಟು ಕಷ್ಟ ಆಗುತ್ತೆ? ಕಾರಣ ನಮ್ಮ ಮೆದುಳಿನಲ್ಲೇ ಒಂದು ಫೈಟ್ ನಡೀತಾ ಇರುತ್ತೆ. ಎರಡು ಬೇರೆ ಬೇರೆ ಸಿಸ್ಟಮ್ಸ್ ಒಂದಕ್ಕೊಂದು ಸ್ಪರ್ಧೆ ಮಾಡ್ತಿರುತ್ತೆ.
ನಮ್ಮ ಬ್ರೈನ್ನಲ್ಲಿ ಎರಡು ಟೀಮ್ ಇದೆ ಅಂತ ಅನ್ಕೊಳ್ಳಿ. ಒಂದು ಪ್ರಿಫ್ರಂಟಲ್ ಕಾರ್ಟೆಕ್ಸ್. ಇದು ಕಂಪನಿಯ ಸಿಇಒ ಇದ್ದ ಹಾಗೆ. ದೂರದೃಷ್ಟಿ ಇಟ್ಕೊಂಡು ಲಾಂಗ್ ಟರ್ಮ್ ಗೋಲ್ಸ್ ಬಗ್ಗೆ ಯೋಚನೆ ಮಾಡುತ್ತೆ. ಆದ್ರೆ ಇದು ನಿಧಾನ ಮತ್ತೆ ಇದಕ್ಕೆ ತುಂಬಾ ಎನರ್ಜಿ ಬೇಕು. ಇನ್ನೊಂದು ಟೀಮ್ ಡೋಪಮೀನ್ ಸಿಸ್ಟಮ್. ಇದು ಫಾಸ್ಟ್ ಆಗಿರೋ ಇಂಜಿನ್ ಇದ್ದ ಹಾಗೆ. ಅದಕ್ಕೆ ತಕ್ಷಣಕ್ಕೆ ಖುಷಿ ಬೇಕು ಅಷ್ಟೇ. ನಾವು ಸುಸ್ತಾದಾಗ ಅಥವಾ ಒತ್ತಡದಲ್ಲಿದ್ದಾಗ ಏನಾಗುತ್ತೆ? ಈ ಸಿಇಒ ಸುಸ್ತಾಗಿ ಕೂರುತ್ತೆ. ಆಗ ಇಂಜಿನ್ ಪೂರ್ತಿ ಕಂಟ್ರೋಲ್ ತಗೊಳ್ಳುತ್ತೆ.
ಇಲ್ಲಿರೋ ಈ ಮಾತು ಸ್ವಲ್ಪ ಕಹಿಯಾದ್ರೂ ಸತ್ಯ. ನಮ್ಮ ಪ್ರಾಬ್ಲಮ್ ಡಿಸಿಪ್ಲಿನ್ ಕೊರತೆ ಅಲ್ಲವೇ ಅಲ್ಲ. ಬದಲಿಗೆ ನಮ್ಮ ಸುತ್ತಮುತ್ತ ಇರೋ ಪ್ರತಿಯೊಂದು ವಿಷಯ, ಸ್ಮಾರ್ಟ್ಫೋನ್ ನೋಟಿಫಿಕೇಶನಿಂದ ಹಿಡಿದು ಸಿಹಿ ತಿಂಡಿಗಳವರೆಗೆ ಎಲ್ಲವೂ ನಮ್ಮ ಡೋಪಮೈನ್ ಇಂಜಿನ್ಗೆ ಇಂಧನ ಹಾಕ್ತಾನೇ ಇಡತ್ತೆ. ಹಾಗಾಗಿ ನಮ್ಗೆ ತಕ್ಷಣದ ಖುಷಿ ಬೇಕು ಅಂತ ಅನ್ಸೋದು ಸಹಜ. ಇದನ್ನ ಚಾಯ್ಸ್ ಗ್ರಾವಿಟಿ ಅಂತಾನೂ ಕರಿಬೋದು. ಅಂದ್ರೆ ಒಂದ್ರೀತಿ ಅದೃಶ್ಯವಾದ ಸೆಳೆತ. ನಮ್ಮ ಮೆದುಳು ಯಾವಾಗ್ಲೂ ಸುಲಭದ ದಾರಿಯನ್ನೇ ಹುಡುಕುತ್ತೆ. ಈಗಾಗ್ಲೇ ಇರೋ ಹಳೇ ಸೆವದ ದಾರಿಯಲ್ಲಿ ನಡೆಯೋದು ಹೊಸ ದಾರಿ ಮಾಡೋದಕ್ಕಿಂತ ಸುಲಭ ಅಲ್ವಾ? ಹಾಗೆಯೇ ಕೆಟ್ಟ ಅಭ್ಯಾಸಗಳೇ ಆದ್ರೂ ಅವು ಮೆದುಳಿಗೆ ಕಡಿಮೆ ಎನರ್ಜಿ ಬಳಸೋದ್ರಿಂದ ಸುರಕ್ಷಿತ ಅಂತ ಅನ್ಸುತ್ತೆ.
ಸರಿ, ಇಷ್ಟೊತ್ತು ಪ್ರಾಬ್ಲಮ್ ಏನು ಅಂತ ಅರ್ಥ ಮಾಡ್ಕೊಂಡ್ವಿ. ಈಗ ಸೊಲ್ಯೂಷನ್ ಏನು ಅನ್ನೋದನ್ನ ನೋಡೋಣ ಅಲ್ವಾ? ನಮ್ಮ ಮೆದುಳಿನ ವೈರಿಂಗ್ ಬದಲಾಯಿಸೋಕೆ ಇಲ್ಲೊಂದು ಸಿಂಪಲ್ ಬ್ಲೂ ಪ್ರಿಂಟ್ ಇದೆ.
ಇದು ತುಂಬಾನೇ ಸಿಂಪಲ್ ಆದ ಆದ್ರೆ ಪವರ್ಫುಲ್ ಆದ ಮೂರು ಸ್ಟೆಪ್ಸ್. ಮೊದಲನೇದು ಪಾಸ್, ಅಂದ್ರೆ ಏನಾದ್ರೂ ಮಾಡ್ಬೇಕು ಅಂತ ಅನಿಸ್ದ ತಕ್ಷಣ ಮಾಡ್ದೆ ಒಂದು ಕ್ಷಣ ನಿಲ್ಲೋದು. ಎರಡನೇದು ಚೂಸ್, ಅಂದ್ರೆ ಸುಲಭದ ದಾರಿ ಬಿಟ್ಟು ಸ್ವಲ್ಪ ಕಷ್ಟವಾದ್ರೂ ಸರಿ ನಮ್ಮ ಮೌಲ್ಯಗಳಿಗೆ ಸರಿ ಹೊಂದುವ ಆಯ್ಕೆಯನ್ನ ಮಾಡೋದು. ಮೂರನೇದು ರಿಪೀಟ್, ಇದನ್ನೇ ಮತ್ತೆ ಮತ್ತೆ ಮಾಡೋದು. ಪ್ರತಿ ಸಲ ಹೀಗೆ ಮಾಡಿದಾಗಲೂ ಮೆದುಳಿನಲ್ಲಿ ಒಂದು ಹೊಸ ದಾರಿ ಗಟ್ಟಿಯಾಗ್ತಾ ಹೋಗುತ್ತೆ.
ನೋಡಿ, ಈ ಮಾತನ್ನ ಚೆನ್ನಾಗ್ ನೆನ್ಪಿಟ್ಕೊಳ್ಳಿ. ಏನಾದ್ರೂ ಹೊಸದು ಮಾಡೋವಾಗ ಕಷ್ಟ ಆಗ್ತಿದ್ರೆ ಅದು ಫೇಲ್ಯೂರ್ನ ಸೈನ್ ಅಲ್ಲ. ಬದ್ಲಿಗೆ ನಮ್ಮ ಮೆದುಳು ಆಕ್ಟಿವ್ ಆಗಿ ಕೆಲ್ಸ ಮಾಡ್ತಿದೆ, ಹೊಸ ಸಂಪರ್ಕಗಳನ್ನ ನಿರ್ಮಿಸ್ತಿದೆ ಅನ್ನೋದ್ರ ಸಂಕೇತ. ಆ ಕಷ್ಟ ಅನ್ಸೋದೇ ಬದಲಾವಣೆಯ ಪುರಾವೆ. ಹಾಗಾದ್ರೆ ಇದೆಲ್ಲ ಮಾಡಿದ್ರೆ ಕೊನೆಗೆ ಸಿಗೋದೇನು? ಬರೀ ಒಳ್ಳೆ ಹ್ಯಾಬಿಟ್ಸ್ ಅಷ್ಟೇನಾ? ಅದಕ್ಕಿಂತಲೂ ಹೆಚ್ಚಿಂದು, ಒಂದು ಹೊಸ ರೀತಿಯ ಮನಸ್ಥಿತಿ.
ನಿಧಾನಕ್ಕೆ ಏನಾಗತ್ತೆ ಅಂದ್ರೆ, ಮೊದಲು ಕಷ್ಟ ಅಂತನ್ಸಿದ್ದು ನಮ್ಮ ಸಹಜ ಗುಣ ಆಗ್ಬಿಡತ್ತೆ. ಅದು ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋ ಹೋರಾಟದ ಬದಲು ಇದೇ ನನ್ನ ನಿಜವಾದ ವ್ಯಕ್ತಿತ್ವ ಅನ್ನೋ ಸಹಜ ಅಭಿವ್ಯಕ್ತಿಯಾಗಿ ಬದಲಾಗತ್ತೆ.
ಇದನ್ನೇ ಕಾಮ್ ಕಾನ್ಫಿಡೆನ್ಸ್ ಅಥವಾ ಶಾಂತ ಆತ್ಮವಿಶ್ವಾಸ ಅಂತ ಕರೆಯೋದು. ಇದು ಬರೀ ಒಂದು ಫೀಲಿಂಗ್ ಅಲ್ಲ, ಇದು ನಮ್ಮ ಬ್ರೈನ್ನ ಒಂದು ಸ್ಟೇಟ್. ನಮ್ಮ ಯೋಚನೆಗಳು ಮತ್ತು ನಮ್ಮ ಕೆಲಸಗಳು ಒಂದೇ ದಿಕ್ಕಿನಲ್ಲಿ ಸಾಗಿದಾಗ ಮೆದುಳಿನೊಳಗಿನ ಆಂತರಿಕ ಯುದ್ಧ ನಿಲ್ಲುತ್ತೆ. ಆ ಶಾಂತಿಯೇ ಈ ಆತ್ಮವಿಶ್ವಾಸ.
ಸರಿ, ನಾವು ಈಗ ಕೊನೆ ಹಂತಕ್ಕೆ ಬಂದಿದೀವಿ. ಆದ್ರೆ ಇಲ್ಲೊಂದು ದೊಡ್ಡ ತಪ್ಪು ತಿಳುವಳಿಕೆ ಇದೆ. ಸಾಮಾನ್ಯವಾಗಿ ಯಾವುದೇ ಕೆಲಸ ಶುರು ಮಾಡೋಕೆ ಮುಂಚೆ ಎಲ್ಲದರ ಬಗ್ಗೆ ಪೂರ್ತಿ ಕ್ಲಾರಿಟಿ ಸಿಗ್ಲಿ ಅಂತ ಕಾಯ್ತೀವಿ. ಆದ್ರೆ ಇದು ಮುಂದೂಡೋಕೆ ನಮ್ಮ ಮೆದುಳು ಬಳಸೋ ಒಂದು ಟ್ರಿಕ್ ಅಷ್ಟೇ.
ಆದ್ರೆ ನಿಜವಾದ ಸತ್ಯ ಏನೋ ಗೊತ್ತಾ? ಕ್ಲಾರಿಟಿ ಅನ್ನೋದು ಕೆಲ್ಸ ಶುರು ಮಾಡೋಕೆ ಮುಂಚೆ ಬರೋದಿಲ್ಲ, ಅದು ಕೆಲ್ಸ ಶುರು ಮಾಡಿದ ನಂತರ ಬರೋದು. ನಾವು ಒಂದು ಹೆಜ್ಜೆ ಮುಂದಿಟ್ಟಾಗ ಮುಂದಿನ ದಾರಿ ತಾನಾಗಿಯೇ ಕಾಣಿಸುತ್ತೆ. ಆಕ್ಷನ್ ಅನ್ನೋದು ಕ್ಲಾರಿಟಿಯನ್ನ ಸೃಷ್ಟಿ ಮಾಡುತ್ತೆ.
ಹಾಗಾದರೆ ನಾವೆಲ್ಲರೂ ಕೇಳಿಕೊಳ್ಳಬೇಕಾದ ಪ್ರಶ್ನೆ ಇದು. ಇದು ಕೇವಲ ಮಾಹಿತಿಯಲ್ಲ, ಇದೊಂದು ಆಹ್ವಾನ. ಪರ್ಫೆಕ್ಟ್ ಸಮಯಕ್ಕಾಗಿ ಕಾಯೋದು ಬೇಡ. ಇವತ್ತು ಒಂದು ಸಣ್ಣ, ಆದರೆ ನಮ್ಮ ಮೌಲ್ಯಗಳಿಗೆ ತಕ್ಕಂಥ ಒಂದು ಆಯ್ಕೆ ಮಾಡೋಣ. ಒಂದೇ ಒಂದು ಸಾರಿ ಪುನರಾವರ್ತಿಸೋಣ. ಯಾಕಂದ್ರೆ ನಮ್ಮ ಮೆದುಳು ನಮ್ಮ ಟ್ರೈನಿಂಗಾಗಿ ಕಾಯ್ತಾ ಇದೆ ಮತ್ತು ಆಯ್ಕೆ ನಮ್ಮ ಕೈಯಲ್ಲೇ ಇದೆ.